ಮೇಡಮ್, ಏನ್ ಹೇಳ್ತೀರಾ?
ನಾನ್ ಕಂಟೆಸ್ಟೆಂಟ್ ಅಲ್ಲ
ಎರಡೇ ಮಾತಲ್ಲ.
ಯಾಕೆ ಆಗ್ಲಿಲ್ಲ?
ಅಣ್ಣ. ಓ, ಬಿಗ್ ಬಾಸ್ ಅವ್ರು ಎಷ್ಟ್ ಸತಿ ಕರ್ ನನ್ನ ಕರ್ಕೊಂತಾರ ಮತ್ತೆ?
ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ?
ಓ, ಕರ್ಕೊಂಡ್ರೆ ಹೋಗ್ತೀರಾ?
ಏ ಇಲ್ಲ ಇಲ್ಲ, ಸಾಕು, ಒಂದೇ ಟೈಮ್ ಎಕ್ಸ್ಪೀರಿಯನ್ಸ್ ಸಾಕು.
ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ
ಈ ಸಲ ಸ್ವರ್ಗ ನರಕ ಅನ್ನೋದು ಬೇರೆ ಕಾನ್ಸೆಪ್ಟ್ ಇದೆ ಮೇಡಮ್.
ಆ, ಸ್ವರ್ಗ ನರ್ಗ ಅವ್ರು ನಮಗ್ ತೋರಿಸ್ತಾ ಇದ್ರೆ ಸಾಕು ಟಿವಿಲಿ ನೋಡ್. ಯಾಕಂದ್ರೆ ಮನೆಯಲ್ಲಿ ಪೇರೆಂಟ್ಸ್ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ. ಯಾವ ಚಾನೆಲ್ ಹಾಕೋಕ್ಕೂ ಬಿಡಲ್ಲ. ಆಮೇಲೆ ಆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ, ಇವ್ರು ಹಿಂಗ್ ಮಾಡಿದ್ರು, ಇವ್ರು ಗೊತ್ತಾ, ಅಯ್ಯೋ ಮಮ್ಮಿ ಯಾರು ನಂಗೆ ಗೊತ್ತಿಲ್ಲ ಅಂತ. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರೇ ಹೋಗಿರ್ಬೋದು, ಎಲ್ಲರಿಗೂ ಆಲ್ the very best. ನಿಮ್ಮ ಒಂದು ಬೆಸ್ಟ್ನ ಇದು ಮಾಡಿ, ಜಾಸ್ತಿ ಕಿತ್ತಾಡಬೇಡಿ, ಹೊಡೆದಾಡ್ಕೋಬೇಡಿ, ಆಮೇಲೆ ಹೇಟ್ರೆಡ್ ಫೀಲಿಂಗ್ ಮಾಡ್ಕೊಂಬೇಡಿ, ನ್ಯೂಟ್ರಲ್ ಆಗಿ ಕಂಪೋಸ್ಡ್ ಆಗಿ ಆಡಿ. ಬಿಗ್ ಬಾಸ್ ಅನ್ನೋದು ಒಂದು ವೆರಿ ಗುಡ್ ಪ್ಲ್ಯಾಟ್ಫಾರ್ಮು, ಒಂದು good experience, life time experience ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೂಡ ಹೋಗಿದ್ದೆ. ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ. ಎಲ್ಲರೂ ಹೇಳ್ತಾರೆ ಸ್ಕ್ರಿಪ್ಟ್ ಆಗಿಬಿಟ್ಟ, ಅದೆಲ್ಲ ಏನೂ ಇರಲ್ಲ, ಒಳಗಡೆ ಹೋದವ್ರಿಗಷ್ಟೇ ಗೊತ್ತಿರುತ್ತೆ ಆ ಎಕ್ಸ್ಪೀರಿಯನ್ಸು. ಸೊ ನಿಮ್ಗೆ ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಆ್ಯಂಡ್ ಅಲ್ಲಿಂದ ಬೆಟರ್ ಪರ್ಸನ್ ಆಗಿ ಬನ್ನಿ ಅಷ್ಟೇ.
ಮೇಡಮ್? ನಿಮ್ಗೆ ಯಾರನ್ನ ಗೊತ್ತಿರೋರು ಹೋಗಿದಾರ ಬಿಗ್ ಬಾಸ್ ಮನೆ ಒಳಗಡೆ?
ಆ, ಭವ್ಯ ಭವ್ಯ ಗೌಡ.
ನನಗೆ ಗೊತ್ತಿಲ್ಲ
ಸೊ ನನ್ನ ಬರ್ಡೇಗೂ ಬಂದಿದ್ದು. So that's what I got a message. ನಮ್ಮ ಬಿಗ್ ಬಾಸ್ ಹೋಗ್ ಹೋಗಕ್ಕೆ ಮುಂಚೆ ಅಂದರೆ ಬಂದಿರ್ಬೇಕು, ಮೇ ಬಿ ಅವ್ರ ಪೇರೆಂಟ್ಸ್ ಯಾರೋ ಸೆಂಡ್ ಮಾಡಿರ್ಬೇಕು. ಸೊ ಭವ್ಯ ಗೌಡ ಹೋಗಿದ್ದಾರೆ, ನಮ್ಮ ಗೌಡ್ ಹುಡುಗಿ.
ಮೇಡಮ್, ಲಿಸ್ಟ್ ನೋಡಿದಾರೆ ಎಲ್ಲರೂ ಯಾರ್ಯಾರು ಬಂದಿದ್ದಾರೆ ಅಂತೇಳಿ, ಅದರಲ್ಲಿ ಸ್ಟ್ರಾಂಗ್ ಯಾರು ಅಂತೀರಾ?
ಇನ್ನೊಂದು ನನಗೆ ದೇವ್ರ ಇನ್ನೂ ಲಿಸ್ಟ್ ಗೊತ್ತಿಲ್ಲ, ಬಟ್ I ನನಗೆ ಗೊತ್ತಿರೋದ್ರಲ್ಲಿ ಒಂದು ಹುಡುಗಿ ಹೋಗಿದ್ದಾಳೆ ಅಂತ ಗೊತ್ತು, Bhavya Gowda. I wish her a very very good luck. Keep rocking babe, okay, come with a trophy at least. ಈ ಸತಿ ಆದ್ರೂ ಹುಡುಗಿ ಗೆಲ್ಲಿ ಅಂತ ನಾನು ಹೇ ಆಶಿಸ್ತೀನಿ. ಆ್ಯಕ್ಚುಲಿ ಯಾವಾಗಲೂ ಹುಡುಗರದೇ ಜಯ ಇರುತ್ತಲ್ವಾ. ಹತ್ತು ಸೀಸನ್, ಒಂದು ಡೆಕೆಡ್ ಮುಗ್ದೋಯ್ತು, ಒಂದೇ ಹುಡುಗಿ ಅವ್ರು ಗೆದ್ದಿದ್ದು.
ಶ್ರುತಿ ಮ್ಯಾಮ್.
ಸೊ ಈ ಸೆಕೆಂಡ್ ಡೆಕೆಡ್ ಸ್ಟಾರ್ಟ್ ಆದಾಗ ಒಂದು ಹುಡುಗಿ ಗೆಲ್ಲಿ ಅನ್ನೋದು ನಾನು ಆಶಿಸ್ತೀನಿ. Thank you.
Okay, thank you.
ಇಷ್ಟಪಡ್ತೀರಾ?
ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಆಲ್ the best. Genuine ಆಗಿ ಆಡಿ. ಹೀಗೆ ಹೇಳ್ಬಾರ್ದು, but last Bigg Boss worth ಇರಲಿಲ್ಲ. ಈ ಸತಿ ಕಂಟೆಸ್ಟೆಂಟ್ಸ್ಗಳನ್ನ ನೋಡಿದ್ರೆ ಎಲ್ಲ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ ಆ್ಯಂಡ್ ತುಂಬ ಸೆನ್ಸಿಬಲ್ ಕಂಟೆಸ್ಟೆಂಟ್ಸ್ ಇದ್ದಾರೆ ಅನ್ಕೋತಿದ್ದೀನಿ. ಹೋಪ್ಫುಲಿ ಅವರು ತುಂಬ ಅದ್ಭುತವಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲಿ, ಎಲ್ಲ ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಆಡಲಿ ಅಂತ ಕೇಳ್ಕೊತೀನಿ. Thank.
ಸ್ವರ್ಗ ನರಕ ಅಂತ ಅಂದ್ಬಿಟ್ಟು ಹೊಸ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಇದು ವರ್ಕ್ ಆಗುತ್ತಾ ರಿಯಲ್ ಆಗಿ?
ಹೌದು, ಖಂಡಿತವಾಗ್ಲೂ ಈ ಕಾನ್ಸೆಪ್ಟೇ ಒಂಥರ ಆಲ್ರೆಡಿ ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಅನಿಸ್ತಿದೆ. ಯಾಕಂದ್ರೆ ಸ್ವರ್ಗ ನರಕ ಅನ್ನೋದು ಫಸ್ಟ್ ಟೈಮ್ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಿರೋದು ಬಿಗ್ ಬಾಸ್ ಕನ್ನಡದಲ್ಲಿ. ಸೊ ಹಿಂದಿಯಲ್ಲಿ ಆಲ್ರೆಡಿ ಆಗಿತ್ತು ಒಂದ್ಸತಿ, ಬಟ್ ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗುತ್ತೆ.
ನಿಮ್ಗೆ ಏನಾನ
because big boss ಒಂದೇ, ಬಿಗ್ ಬಾಸೇ ನರಕ ಯಾತನೆ, ಜೆನ್ವಿನ್ಲಿ ಅದು ನರಕ ಯಾತನೆ. ಬಟ್ ಅಂದ್ರಲ್ಲೂ ಸ್ವರ್ಗ ಅಂಡ್ ನರಕ ಅಂದ್ರೆ ಇಮ್ಯಾಜಿನ್ ಮಾಡಿ ಇನ್ನೆಷ್ಟು ನರಕ ಯಾತನೆ ಕೊಡ್ಬೋದು ಅನ್ನೋದು.
ಅಲ್ಲಿ ಮನೆ ನೋಡಿದ್ರೆ ಒಂಥರ ನಾರ್ಮಲ್ ಆಗಿದೆ ನರಕ ಅನ್ನೋ ಮನೆ.
ಹೌದು ಹೌದು. ಸೊ ಎಸ್, ಸಿ, ಒಂದು ಸೆಲೆಬ್ರಿಟಿಗೆ ಅವ್ರ ಮನೆ ಅವ್ರ ಕಂಫರ್ಟ್ ಝೋನಿಂದ ಹೊರಗೆ ಹೋಗ್ಬಿಟ್ಟು ಅಂತ ಒಂದು ಮನೆಯಲ್ಲಿ ಎಲ್ಲ ಕೆಲ್ಸಗಳು ಮಾಡಿ, ಅವರೇ ಅಡುಗೆ ಮಾಡಿ, ಅವರೇ ಕ್ಲೀನಿಂಗ್ ಎಲ್ಲ ಮಾಡಿ ಇರುವಂಥದ್ದೇ ಒಂದು ಟಾರ್ಚರ್.
ಸೆಲೆಬ್ರಿಟಿಗಳಿಗೆ ಒಂದು ರೀತಿಯಲ್ಲಿ ಅನ್ಕಂಫರ್ಟ್ ಫೀಲ್ ಆಗುತ್ತೆ.
ಅಂಥದ್ರಲ್ಲಿ ಇನ್ನೂ ಟಾರ್ಚರ್ ಇಮ್ಯಾಜಿನ್ ಮಾಡಿ ಹೆಂಗಿರುತ್ತೆ.
ನಿಮ್ ನಿಮ್ಗೆ ಏನಾನ ಕಾಲ್ ಬಂದ್ರೆ ಹೋಗ್ತೀರಾ ಬಿಗ್ ಬಾಸ್ಗೆ?
ನಾನು ಸೀಸನ್ ಫೋರಲ್ಲಿ ಇದ್ನಲ್ಲ, ವೈಲ್ಡ್ ಕಾರ್ಡಲ್ಲಿ ಹೋಗಿದ್ದೆ, ಬಟ್ ಇನ್ಯಾವತ್ತೂ ಹೋಗಲ್ಲ.
ಹೌದು, ನಾನು ನೋಡಿಲ್ಲ ಮೇಡಮ್.
Okay, ಹೇಗೆ ಅನಿಸ್ತು ಮ್ಯಾಮ್ Experience yes.
Bigg Boss the Life lesson ನೀವು ಕಲ್ತ್ಕೊಂತೀರಿ. ಯಾಕಂದ್ರೆ ಅಲ್ಲಿ ಟಿ ವಿ ಇರಲ್ಲ, ಎಂಟರ್ಟೈನ್ಮೆಂಟ್ ಇರಲ್ಲ, ಗಡಿಯಾರ ಇರಲ್ಲ, ನೇಚರ್ ಜೊತೆ ಸಿಂಕ್ ಆಗ್ತೀರಾ ಆ್ಯಂಡ್ ಒಂದು ನಾರ್ಮಲ್ ಲೈಫ್ಗೆ ಅಡ್ಯಾಪ್ಟ್ ಆಗ್ತೀರಾ. ಆ, ಕಷ್ಟಪಟ್ಟು ದುಡ್ಡು ಅದಕ್ಕೊಂದು ಒಂದೊಂದು ರೂಪಾಯಿಗೂ, ಅಂದರೆ ಆ ಟಾಸ್ಕ್ಗಳಿಂದ ನಿಮ್ಗೆ ಪಾಯಿಂಟ್ ಸಿಗೋದು. ಸೊ ಆ ಒಂದು ಚಿಕ್ಕ ಗುಲಾಬ್ ಜಾಮೂನ್ ಸಿಗ್ದ ಅದ್ರ ರಿಯಲ್ ಟೇಸ್ಟ್ ಅಲ್ಲಿ ಗೊತ್ತಾಗುತ್ತೆ ಒಳಗಡೆ. <laughs> Yes,
Okay,
Okay madam, thank
thank you,
thank you.
you madam, thank you very much.
thank you.